ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ನಮಸ್ಕಾರ ಸರ್.
ಇದೊಂದು Mahindra Bolero Maxxi Truck ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೌದಣ್ಣ.
ಎಷ್ಟು ಮಾಡೋದು?
ಹದಿನಾಲ್ಕು ಮಾಡೋಣ.
ಎರಡು ಸಾವಿರದ ಹದಿನಾಲ್ಕು.
ಹ್ಞೂ.
ಓನರ್ ಎಷ್ಟಾಗಿದ್ದಾರೆ?
ನಾವು ನಾಲ್ಕು ತಗೊಂಡವರು ಆರನೇ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ, ಎಲ್ಲ ಫ್ರೆಶ್ ಡಾಕ್ಯುಮೆಂಟ್ಸ್ ಇದೆ ಅಣ್ಣ.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಏನಿಲ್ಲ ಅಣ್ಣ, ಫುಲ್ ಕ್ಯಾಶಲ್ಲಿ ಇರೋದು ಅಣ್ಣ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಅದು ಮೀಟ್ರ್ ನೋಡಿಲ್ಲ ಅಣ್ಣ.
ಹ್ಞೂ, ಟೈರ್ಗಳು?
ಟೈರ್ಗಳು ಒಂದು ಹಿಂದ್ಲು ಒಂದು ಎಪ್ಪತ್ತು ಪರ್ಸೆಂಟ್ ಇದೆ ಅಣ್ಣ, ಫ್ರಂಟ್ ಒಂದು ಮೂವತ್ತು ಪರ್ಸೆಂಟ್ ಇದೆ ಅಣ್ಣ.
ಹ್ಞೂ ಹ್ಞೂ ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಐತೆ ಹಾಕ್ಸಿದ್ರೆ ಗಾಡಿಗೆ?
ಹ್ಞೂ ಹ್ಞೂ, ಅದೇ ಅಣ್ಣ, ನಾರ್ಮಲ್ ಟೇಪ್ ಇದೆ ಅಣ್ಣ.
ನಾರ್ಮಲ್ ಟೈಪ್ ಇದೆಯಾ?
ಹ್ಞೂ.
ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಇದ್ರೆ ಏನಾಗಿರುತ್ತೆ?
ಏನೇನಿಲ್ಲ ಅಣ್ಣ, ರೀಪೇಂಟ್ ಆಕ್ಸಿಡೆಂಟ್ ಥರ ಈ ಥರ ಏನಾಗಿಲ್ಲ ಸರ್.
ಹ್ಞೂ, ಎಷ್ಟು ಕೊಡ್ತದೆ ಮೈಲೇಜ್ ಅಂದರೆ?
ಬರ್ತಣ್ಣ, ಒಂದು ಹದಿಮೂರು ಹದಿನಾಲ್ಕು ಬರ್ತಣ್ಣ ಮೈಲೇಜ್.
ಹದಿಮೂರಿಂದ ಹದಿನಾಲ್ಕು.
ಹ್ಞೂ.
ಲೊಕೇಶನ್ ಎಲ್ಲಿದೆ ಗಾಡಿ ಇರೋದು?
ನಮ್ಮದು ರಾಯಚೂರು ಜಿಲ್ಲಾ, ಮಸ್ಕಿ ತಾಲೂಕು ಅಣ್ಣ.
ರಾಯಚೂರು ಜಿಲ್ಲೆ ಮಸ್ಕಿ ತಾಲೂಕಾ?
ಹ್ಞೂ, ಗುಡಿಯಾಳದ.
ಗುಡಿಯಾಳ ಅಂತನಾ?
ಹ್ಞೂ.
ಎಷ್ಟು ಹೇಳ್ತೀರ ನಾ ರೇಟ್ ಗಾಡಿಗೆ?
ಅಣ್ಣ, ನಾಲ್ಕು ನಲ್ವತ್ತೇಳು ಅಣ್ಣ, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಅಣ್ಣ.
ನಾಲ್ಕು ನಲ್ವತ್ತು ಹೇಳ್ತೀರಾ, ನೆಗೋಷಿಯಬಲು.
ಹಾಂ.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರ ಹದಿನಾಲ್ಕು ಅಣ್ಣ.
ಎರಡು ಸಾವಿರದ ಹದಿನಾಲ್ಕು. ಓನರ್ಶಿಪ್ ಎಷ್ಟು?
ತಗೊಂಡು ಬಂದ್ಬಿಟ್ಟು ಆರನೇ ಓನರ್ ಅಣ್ಣ.
ಆರು ಓನರ್ ಆಗ್ತಾರೆ ತಗೊಂಡ್ರೆ.
ಹ್ಞೂ.
ಮ್ಯಾಕ್ಸಿ ಟ್ರಕ್ ಅಲ್ವಾ ಇದು?
ಮ್ಯಾಕ್ಸಿ ಟ್ರಕ್ ಪ್ಲಸ್ ಅಣ್ಣ.
ಪ್ಲಸ್. ಎಷ್ಟು ಹೇಳ್ತೀರಾ ರೇಟು?
ನಾಲ್ಕು ನಲ್ವತ್ತು ಅಣ್ಣ.
ನಾಲ್ಕು ನಲ್ವತ್ತು. ರೇಟ್ ಸ್ವಲ್ಪ ಜಾಸ್ತಿ ಆಗಿದೆ, ಓನರ್ ಜಾಸ್ತಿ ಆಗಿದಲ್ಲ ಗಾಡಿ.
ಹೌದಣ್ಣ, ಏನೋ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಅಣ್ಣ.
ಯಾಕಂದ್ರೆ ಓನರ್ ಜ ಆರು ಓನರ್ ಆಗಿದ್ರೆ, ಸೆಕೆಂಡ್ ಓನರ್ ತರ್ಡ್ ಓನರ್ ಆಗಿದ್ರೆ ರೆಡಿ ನಡೀತಿತ್ತು.
ಹ್ಞೂ.
ಓನರ್ ಜಾಸ್ತಿ ಆಗಿದ್ರೆ ನಾಲ್ಕು ಹೇಳ್ತಾ ಇದ್ದೀರಾ ಗಾಡಿಗೆ.
ಹೌದಣ್ಣ.
ಹ್ಞೂ, ಹದಿನಾಲ್ಕರ ಮಾಡಲು?
ಹಾಂ ಅಣ್ಣ.
ಹದಿನಾಲ್ಕು. ಹ್ಞೂ, ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ?
ಫೈನಲ್ ಒಂದು ನಾಲ್ಕು ಇಪ್ಪತ್ತು ಬಂದರೆ ಬಿಡ್ತೇನೆ.
ಒಂದು ನಾಲ್ಕು ಇಪ್ಪತ್ತಾ?
ಹಾಂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು sir.
Thank you.